ನೀವೇನಾ? ಏನು ನಿಮ್ಮ ಹೆಸರು? ಸ್ನೇಹಿತರೆ, ನಟರಾಜನ್ನವರು ಕರೆ ಮಾಡಿದರು, ಈ ನಮ್ಮ ಒಂದು SNR ಒಂದು ಕಾರಿಡಾರಲ್ಲಿ ಒಂದು ಹಾವು ಸೇರಿಕೊಂಡಿದೆ ಅಂತ. ಇದು ಬಂದು ವಿಷಪೂರಿತ ನಾಗರಹಾವುಗಳಿಂದ ಮಾನವನಿಗೇನು ಸಮಸ್ಯೆ ಇಲ್ಲ. ಮಾನವನಿಗೆ ಬಂದು ನಿರುಪದ್ರವ ಜೀವಿಗಳು. ಮುಖ್ಯವಾಗಿ ಮಾತಾಡಬಾರ್ದಮ್ಮ, ದಯವಿಟ್ಟು ಮಾತಾಡಬೇಡಿ. ಇವುಗಳಿಂದ ಮಾನವನಿಗೇನು ಸಮಸ್ಯೆ ಇಲ್ಲ. ಮಾನವನಿಗೆ ಬಂದು ನಿರುಪದ್ರವ ಜೀವಿಗಳು. ಮುಖ್ಯವಾಗಿ ರೈತನ ಮಿತ್ರ. 40% ಬೆಳೆಯನ್ನು ರೈತನಿಗೆ ಅರಿವಿಲ್ಲದ ಹಾಗೆ ಯಾವಾಗಲೂ ಉಳಿಸ್ತಾ ಇದೆ. ದಯವಿಟ್ಟು ಅವುಗಳನ್ನು ಸಂರಕ್ಷಣೆ ಮಾಡಿ, ಪರಿಸರದ ಸಮತೋಲನ ಕಾಪಾಡಿ. ಎಲ್ಲಾದರೂ ಹೊಡ್ಕೊಂಡು ಬಂದಾಗ 8453573053 ನಂಬರ್ ಕರೆ ಮಾಡಿ, ಅಥವಾ ನಮ್ಮ ಸ್ಥಳೀಯ ವೃಕ್ಷದ ಸ್ನೇಕ್ ಡ್ರೈವರ್ ನಂಬರ್ 9972879002, ಅಥವಾ ನಮ್ಮ ಆನಂದಿಯವರ ನಂಬರ್ 9731906369, ಅಥವಾ ನಮ್ಮ ಲೋಹಿತ್ ಅವ್ರ ನಂಬರ್ 9113692931, ಅಥವಾ ನಮ್ಮ ಇನ್ನೊಬ್ಬ ಸ್ನೇಕ್ ಅಕ್ಮಲ್ ಅವ್ರ ನಂಬರು. ಓ ಸೈಲೆಂಟ್ ಆಗಿರ್ರಪ್ಪ, ಹಾವು ಬಂದಂಗೆ ಎಲ್ಲ ಹೋಗಿ ಬಿದ್ದೋಗ್ತೀರಾ, ಸೈಲೆಂಟ್ ಆಗಿರ್ರಿ. 8553640816, ಅಥವಾ ನಮ್ಮ ಇನ್ನೊಬ್ಬರು ಇವ್ರ ನಂಬರು 9590, ಒಬ್ಬರು ಸೈಲೆಂಟ್ ಆಗಿರ್ತಾರೆ, 9590171505 ನಂಬರ್ ಕರೆ ಮಾಡಿದಾಗ ಅವರು ಸಹ ಒಂದು ಸಂರಕ್ಷಣೆ ಮಾಡ್ತಾರೆ. ಯಾವುದೇ ವಿಷಕಾರಿ ಹಾವುಗಳು ಕಡಿದಾಗ ದಯವಿಟ್ಟು ಯಾರು ನಾಟಿಗೆ ಆಗಲಿ ಮಾಟ ಮಂತ್ರಕ್ಕಾಗಲಿ ಹೋಗದೆ ನಮ್ಮ ಹತ್ತಿರದ ಇದೇ ಆಸ್ಪತ್ರೆಗೆ, ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಅಲ್ಲಿ ಉಚಿತವಾಗಿ ಏನು ಟೈಮ್ ಸಿಗುತ್ತೆ, ಜೀವಕ್ಕೇನು ಅಪಾಯ ಇಲ್ಲ. ಮುಖ್ಯವಾಗಿ ಯಾವ ಕಡ್ದಾಗ ನೋಡಿ ಏನೇನು ಹೇಳ್ತಾರೆ, ಮುಖ್ಯವಾಗಿ ಯಾವ ಕಡ್ದಾಗ ದಯವಿಟ್ಟು ಯಾರು ನಾಟಿಗೆ ಆಗಲಿ ಮಾಟ ಮಂತ್ರಕ್ಕೆ ಹೋಗಬೇಡಿ. ನಾಟ ಆಗಿ ಮತ್ತು ಮಾಟ ಮಂತ್ರಕ್ಕೆ ಹೋದಾಗ ಸಾವು ಸಂಭವಿಸೋದು ಹೆಚ್ಚು. ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಬಂದರೆ ಅಲ್ಲಿ ಜೀವಕ್ಕೇನು ಅಪಾಯ ಇಲ್ಲ. ದಯವಿಟ್ಟು ಅವುಗಳನ್ನು ಸಂರಕ್ಷಣೆ ಮಾಡಿ, ಪರಿಸರದ ಸಮತೋಲನ ಕಾಪಾಡಿ. ಧನ್ಯವಾದಗಳು. ತಗೋಪ್ಪ, ಹಿಂಗೆ ಮಾಡ್ಕೊ ಬನ್ನಿ ಸರ್.
ನಾಗರಾವು.
ಎಲ್ಲ ಓಡೋಗ್ಲಿ, ಇವಾಗ ಹೇಳ್ತೀನಿ.
ಅದನ್ನೇ ಹೇಳಿದ್ದಾರೆ. ತಂದೆ.
ಕಟ್ ಮಾಡಬೇಡ.